ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಮೊನ್ನೆ eshwarappaನವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು, ವಿವಾದವನ್ನ ಹುಟ್ಟುಹಾಕಿತ್ತು. ಈಗ ಅದಕ್ಕೆ ಸಂಸದ dk suresh ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನೇ eshwarappa ಮನೆಗೆ ಹೋಗ್ತೀನಿ, eshwarappa ಅವರೇ ಬಂದು ನನಗೆ ಗುಂಡು ಹೊಡಿಲಿ ಅಂತ ಹೇಳಿ eshwarappaಗೆ ಸಂಸದ dk suresh ಸವಾಲನ್ನ ಹಾಕಿದ್ದಾರೆ. ನಾನೇ ಟೈಮ್ ಕೊಡ್ತೀನಿ ಅವರಿಗೆ, ಒಂದು ವಾರದಲ್ಲಿ ಯಾವಾಗ ಅಂತ ಹೇಳ್ತೀನಿ ಅಂತ eshwarappaಗೆ ಸವಾಲನ್ನ ಹಾಕಿದ್ದಾರೆ dk suresh. ಅಂದ್ರೆ ರಾಷ್ಟ್ರದ್ರೋಹಿಗಳು dk suresh ಹಾಗೇನೆ ವಿನಯ್ ಕುಲಕರ್ಣಿ ಗುಂಡಿಕ್ಕಿ ಕೊಲ್ಲೋಕೆ ಆದೇಶ ಕೊಡ್ಬೇಕು ಸರ್ಕಾರ, ಆ ತರ ಕಾನೂನನ್ನ ಜಾರಿಗೆ ತರಬೇಕು ಅಂತ ಹೇಳಿ ks eshwarappa ಇಬ್ರು ಹೆಸರನ್ನ ಮೆನ್ಷನ್ ಮಾಡಿ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದು ರಾಜಕೀಯವಾಗಿ ವಿವಾದ ಆಗಿತ್ತು. ಸೊ ನನ್ಗೆ ಒಂದಿನ ಟೈಮ್ ಕೊಡಿ, ನಾನು ನಾಳೆ ರಿಯಾಕ್ಷನ್ ಕೊಡ್ತೀನಿ ಅಂತ dk suresh ಹೇಳಿದ್ರು. ಅದರಂತೆ ಇವತ್ತು ರಿಯಾಕ್ಷನ್ ಕೊಡುವಾಗ eshwarappaನವರಿಗೆ ನೇರ ಸವಾಲನ್ನ ಹಾಕಿದ್ದಾರೆ dk suresh.
ಬೇಕು. ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ತಾವು ಸಮಯ ಕೊಟ್ರೆ ಬೇರೆಯವರೆಲ್ಲ ಯಾಕೆ ಗುಂಡಿ ಕೊಲ್ಬೇಕು? ಈ ಕರ್ನಾಟಕದ ಕನ್ನಡದ ನೆಲಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ ನಾನೇ ಬಂದು ನಿಮ್ಮ ಮುಂದೆ ನಿಂತ್ಕೋಬೇಕು ಅಂತಿದ್ದೀನಿ. ಸಮಯ ಕೊಡ್ತೀನಿ, ತಿಳಿಸ್ತೀನಿ, ಬಂದು ನಿಲ್ತೀನಿ. ದಯವಿಟ್ಟು ನಿಮ್ಮ ಆಸೆ ಈಡೇರಿಸ್ಕೊಂಡು ನಿಮ್ಮ ನಾಯಕರಿಗೆ ಶಬಾಷ್ಗಿರಿ ತಗೊಳ್ಳಿ ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಈಗ ಪಾಪ ಯಾರೋ ಬಡವ್ರ ಮಕ್ಕಳನ್ನ ಬಡವ್ರ ಮಕ್ಕಳನ್ನ ಈ ತರ ರೊಚ್ಚಿಗೇಳಿಸಿ ಅವ್ರ ಮೇಲೆ ಕೇಸ್ ಹಾಕ್ಸಿ ಅವ್ರನ್ನ ಬಾವಿಗೆ ತಳ್ಳಿ ನೋಡೋ ಬದಲು ಪಾಪ ಮಹಾನ್ ನಾಯಕರು, ಸೊ ಅವರ ನಾಯಕರಿಗೆ, ಅವರ ನಾಯಕತ್ವಕ್ಕೆ, ಅವರ ಇದಕ್ಕೆ ಒಂದು ಇದನ್ನ ಕೊಡಬೇಕು, ಹ್ಮ್ ಶಬಾಷ್ಗಿರಿ ತಗೋಬೇಕು. ಸೊ ಯಾಕೆ ಅಲ್ಲಿ ಇಲ್ಲಿ ಯಾಕೆ ಹುಡ್ಕಕ್ ಹೋಯ್ತೀರಿ? ನಾನೇ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ. ಸಮಯ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದೊಳಗಡೆ ನಿಗದಿ ಮಾಡಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಸಿದ್ಧರಾಗಿದ್ದೀರಿ, ಯಾವ ಗುಂಡಿಕ್ತಿರೋ, ಕೊಲ್ತೀರೋ, ಕೊಲ್ಲಿಸ್ತೀರೋ ನೋಡೋಣ.
ಇನ್ನು ಗುಂಡಿಕ್ಕಿ ಕೊಲ್ಲುವಂತ ks eshwarappa ಹೇಳಿಕೆ ವಿಷಯವಾಗಿ dk suresh, ನಾನು ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ, dk suresh ಮೇಲೆ ನನಗೆ ವೈಯಕ್ತಿಕ ದ್ವೇಷ ಇಲ್ಲ. ಇದು eshwarappaನವರ ಮತ್ತೊಂದು ಸ್ಟೇಟ್ಮೆಂಟ್. ದೇಶ ವಿಭಜನೆ ಬಗ್ಗೆ ಮಾತನಾಡಿದವರಿಗೆ ನೋಟಿಸ್ ಕೊಡ್ಲಿ, ನನಗ್ ಬೇಕಾದ್ರೆ ನೂರ್ ನೋಟಿಸ್ ಕೊಡ್ಲಿ, ಬಂದ್ರು ನಾನು ಹೆದರಲ್ಲ ಅಂತ ಹೇಳಿ ನೋಟಿಸ್ ಬಂದ ಬಗ್ಗೆ eshwarappa reaction ಕೊಟ್ಟಿದ್ದಾರೆ. ಮೊನ್ನೆ ದೇಶ ವಿಭಜನೆ ಬಗ್ಗೆ ಮಾತನಾಡಿದವರಿಗೆ ಅವರೆಲ್ಲ ರಾಷ್ಟ್ರದ್ರೋಹಿಗಳು, ಗುಂಡಿಕ್ಕಿ ಕೊಲ್ಲುವಂತ ಆದೇಶ ಕೊಡ್ಬೇಕು, ಕಾನೂನು ಜಾರಿಗೆ ತರಬೇಕು ಸರ್ಕಾರ ಅಂತೆಲ್ಲ eshwarappaನವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈಗ ನೋಡಿದ್ರೆ dk ಸುರೇಶ್ಗೆ ನಾನು ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ, ಗುಂಡಿಕ್ಕಿ ಕೊಲ್ಲೋ ಹೇಳಿಕೆ ಬಗ್ಗೆ ಮತ್ತೊಮ್ಮೆ eshwarappaನವರ ಸ್ಟೇಟ್ಮೆಂಟ್ ಇದು. dk suresh ಮೇಲೆ ನನಗೇನು ವೈಯಕ್ತಿಕ ದ್ವೇಷ ಇದೆಯಾ ಈ ತರದೆಲ್ಲ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಅಂತ ಹೇಳಿದ್ದಾರೆ. ಇನ್ನು ನೋಟಿಸ್ ವಿಷಯವಾಗಿ ಮಾತಾಡಿ, ಆ ತರ ಸ್ಟೇಟ್ಮೆಂಟ್ ಕೊಟ್ಟವ್ರಿಗೆ ನೋಟಿಸ್ ಕೊಡ್ಲಿ, ನನಗೆ ನೋಟಿಸ್ ಬಂದಿದೆ, ನಾನು ಹೆದರಲ್ಲ ಅಂತ ಹೇಳಿದ್ದಾರೆ.
ಪುಣ್ಯಕ್ಕೆ ಎಲ್ಲೂ ಕೂಡ ಪುಣ್ಯಕ್ಕೆ ದೇಶದ್ರೋಹಿಗೆ eshwarappa ಅಂತ ಹೇಳಿಲ್ಲ.
ಬಾಯಿ ಬಂದಂಗೆ ಮಾತಾಡ್ತಾರೆ. ಈ ರೀತಿ ಒಬ್ರಿಗೊಬ್ರು ಮತ್ತೆ ಆರ್ ಎಸ್ ಎಸ್ ಮಧ್ಯೆ ತಂದಿದ್ದಾರೆ. ಆರ್ ಎಸ್ ಎಸ್ ಇವರಿಗೆ ಇದೇ ರೀತಿ ತರಬೇತಿ ಕೊಟ್ಟಿದ್ದ. ಗುಂಡಿಟ್ಟು ಕೊಲ್ಲಿ ಡಿ ಕೆ ಸುರೇಶ್ಗೆ ಅನ್ನಂಥ ಪ್ರಶ್ನೆ ಎಲ್ಲೂ ಉದ್ಭವ ಆಗಿಲ್ಲ, ಎಲ್ಲೂ ಹೇಳೂ ಇಲ್ಲ. ನೇರವಾಗಿ ಹೇಳಿರೋದೇನು, ಈ ರೀತಿ ರಾಜ್ಯದ ದಕ್ಷಿಣ ಭಾರತದ ರಾಜ್ಯಗಳ ಸಪರೇಟ್ ರಾಷ್ಟ್ರವಾಗಿ ನಾವು ಡಿಮ್ಯಾಂಡ್ ಇಡ್ತೀವಿ ಅನ್ನೋಂಥ ಮಾತು ಹೇಳಿದಂಥ dk suresh ಬಗ್ಗೆ ಪ್ರಧಾನಮಂತ್ರಿಯವರು ಇಂಥ ರಾಷ್ಟ್ರದ್ರೋಹಿಗಳ ಬಗ್ಗೆ ದಯವಿಟ್ಟು ಮತ್ತು ಅದು ಪದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಿದ್ದೀನಿ ಪ್ರಧಾನಮಂತ್ರಿಗಳಿಗೆ. ಕಾನೂನಿನಲ್ಲಿ ಈ ರೀತಿ ಹೇಳಿಕೆ ದೇಶದ ವಿಭಜನೆ ಮಾಡಂಥ ವ್ಯಕ್ತಿಗಳಿಗೆ ಗುಂಡಿಟ್ಟು ಕೊಲ್ಲಂಥ ಕಾನೂನು ತನ್ನಿ ಅನ್ನಂಥ ಒತ್ತಾಯ ನಾನು ಮಾಡಿದ್ದೇನೆ. ದಾವಣಗೆರೆಯಿಂದ ಪೊಲೀಸ್ ಒಂದು ನೋಟಿಸ್ ಬಂದಿರೋದು ಹೌದು, ನನಗೆ ಎಫ್ ಐ ಆರ್ ಹಾಕಿರೋದು ಹೌದು. ಈ ರೀತಿ ನೂರು ಸಿದ್ಧಾಂತಗಳು ಹಾಕೋದು, ನೋಟಿಸ್ ಬಂದರೂ ಕೂಡ ಎಫ್ ಐ ಆರ್ ಹಾಕಿದ್ರು ಕೂಡ ನಾನು ಹೆದರಲ್ಲ. ಎಲ್ಲ ಎಫ್ ಐ ಆರ್ನು ಕೂಡ ಕಾಂಗ್ರೆಸ್ನವ್ರು ಹಾಕಿರೋಂಥ ಎಲ್ಲ ಎಫ್ ಐ ಆರ್ ಕೂಡ ನನಗೆ ನ್ಯಾಯ ನನ್ನ ಪರವಾಗಿದೆ. ಎಲ್ಲೂ ಕೂಡ ನಾನು ಒಂದು ಪೈಸಾ ಕೂಡ ನಾನು ಅದು ಪೆನಾಲ್ಟಿ ಕಟ್ಟಿಲ್ಲ. ಪನಿಷ್ಮೆಂಟ್ ಆಗ್ತಾ ಇದೆ ಯಾರಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಸುರ್ಜೇವಾಲಾರವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಂದ ಬಂದಿದ್ದಾರೆ, ಇನ್ನು ಬೇಲಲ್ಲಿದ್ದಾರೆ. ಮುಖ್ಯಮಂತ್ರಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಬಂದಿರೋಂಥ ವ್ಯಕ್ತಿ ಮುಖ್ಯಮಂತ್ರಿ ಆದರೆ, ಉಪಮುಖ್ಯಮಂತ್ರಿ D K Shivakumar D K Shivakumar ಅವರು ತಿಹಾರ್ ಜೈಲಿಂದ ಜೈಲಲ್ಲಿ ಇದ್ದು ಬೇಲಲ್ಲಿ ಬಂದಿದ್ದಾರೆ. ಇವರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆದ ನನಗೆ ಆರ್ ಎಸ್ ಎಸ್ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದು ಆರ್ ಎಸ್ ಎಸ್ ಹೇಳ್ಕೊಡುತ್ತಾ, ಇಂಥ ತರಬೇತಿ ಆಗತ್ತಾ ಅನ್ನಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಮಾಡಿದ ತಪ್ಪಿಗೆ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟೋದಕ್ಕೆ ನಿಮ್ಮ ಮುಂದೆ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಎಲ್ಲಿ ಹೋಗ್ತೀರೋ ಹೋಗಿ, ನಂದು ಅಭ್ಯಂತರ ಇಲ್ಲ. ಆದರೆ ರಾಷ್ಟ್ರಭಕ್ತರನ್ನು ಬೆಳೆಸ್ತಾರೆ ಅಂತ ಆರ್ ಎಸ್ ಎಸ್ ಬಗ್ಗೆ ದಯವಿಟ್ಟು ನೀವು ಮಾತಾಡಬೇಡಿ, ನಿಮ್ಮ ಅಧಿಕಾರ ಇಲ್ಲ. dk Suresh ಅವರು ಮಾಡೋ ತಪ್ಪನ್ನ ನೇರವಾಗಿ ಅವ್ರ ಮೇಲೆ ಎಫ್ ಐ ಆರ್ ಹಾಕೋಕ್ಕೆ ಶಕ್ತಿ ಇಲ್ದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೋಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಆ ರಾಷ್ಟ್ರದ್ರೋಹಿ ಹೇಳಿಕೆ ಕೊಟ್ಟು ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವಾಗಿ ನಾವು ಮಾಡಬೇಕಾಗತ್ತೆ, ಕೇಳಬೇಕಾಗತ್ತೆ ಅನ್ನೋಂಥ ವ್ಯಕ್ತಿಗೆ ರಕ್ಷಣೆ ಕೊಡೋ ದಿಕ್ಕಿನ ದಿಕ್ಕಿನಲ್ಲಿ ಅವರು ಹೇಳಿಕೆಗಳು ಕೊಡ್ತಾ ಆರ್ ಎಸ್ ಎಸ್ ಇವರು ಇಂಥ ತರಬೇತಿ ಕೊಡುತ್ತಾ eshwarappaನಿಗೆ ಅನ್ನೋಂಥ ಮಾತನ್ನು ಹೇಳಿದಾರಲ್ಲ, ಇದನ್ನು ನಾನು ಅತಿ ಉಗ್ರವಾಗಿ ನಾನು ಖಂಡನೆ ಮಾಡ್ತೇನೆ.
ಇನ್ನು ದಾವಣಗೆರೆ ಬೆನ್ನಲ್ಲೇ eshwarappa ವಿರುದ್ಧ.